ಏನು ಕಡೂರಿನ ಬಹಳ ಮುಖ್ಯವಾಗಿ ಕಡೂರು, ತರೀಕೆರೆ, ಚಿಕ್ಕಮಗಳೂರು, ಅರಸೀಕೆರೆ ಭಾಗಕ್ಕೆ ಕೆರೆ ತುಂಬುವ ಯೋಜನೆಯಲ್ಲಿ 4 ಹಂತದಲ್ಲಿ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದೆ. ಈಗಾಗಲೇ 1 ಮತ್ತು 2ನೇ ಹಂತದ ಕಾಮಗಾರಿ ನಮ್ಮ ಸಚಿವರ ಒಂದು ಆದೇಶದ ಮೇರೆಗೆ ಒಂದು ಚುರುಕನ್ನ ಮುಟ್ಟಿಸಿ ಆ ಕಾಮಗಾರಿ ವೇಗವಾಗಿ ನಡೀತಾ ಇದೆ. ಇದ್ರ ಜೊತೆ ಮುಖ್ಯವಾಗಿ 3 ಮತ್ತು 4ನೇ ಹಂತದ ಕಾಮಗಾರಿ ಆಗಬೇಕು. ಈಗಾಗಲೇ ಮಾನ್ಯ ನೀರಾವರಿ ಸಚಿವರು ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ 3ನೇ ಹಂತದ ಕಾಮಗಾರಿಗೆ ಏನು ಅಧಿಕಾರಿಗಳಿಗೆ DPR ಮಾಡಲಿಕ್ಕೆ ಆದೇಶವನ್ನು ಮಾಡಿದ್ರು. ಅದ್ರ ಪ್ರಕಾರ DPR ready ಆಗ್ತಿದೆ. ಆದಷ್ಟು ಬೇಗ 3ನೇ ಹಂತದ ಕಾಮಗಾರಿಯನ್ನ ಟೆಂಡರ್ ಕರಿಬೇಕು. ಜೊತೆಯಲ್ಲಿ 4ನೇ ಹಂತದ ಕಾಮಗಾರಿಗೆ DPR ತಯಾರು ಮಾಡಲಿಕ್ಕೆ ಆದೇಶ ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಮಾನ್ಯ ನೀರಾವರಿ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟ ಬಯಸ್ತೇನೆ. ಇದ್ರ ಜೊತೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ಏನು ಕಡೂರು ತಾಲೂಕಿನ ಒಂದು ನಿಮಿಷ ಅಧ್ಯಕ್ಷ, ಅದ್ರ ಜೊತೆಯಲ್ಲ ಇದು ಕೂಡ ಕಡೂರು ತಾಲೂಕಿನ ಈ ಒಂದು ಕೆರೆ ತುಂಬುವ ಯೋಜನೆಯಲ್ಲಿ ಸುಮಾರು 118 ಕೆರೆ ತುಂಬುತ್ತೆ.
ಆಯ್ತು, ಉತ್ತರ ಕೊಡ್ಲಿ.
ಇನ್ನ ಕೆಲವು ಭಾಗ ಅಂದ್ರೆ ಮುಖ್ಯವಾಗಿ ಎತ್ತಿನೊಳೆ ನಮ್ಮ ಪಕ್ಕದಲ್ಲೇ ಅರಸೀಕೆರೆ ಭಾಗದಲ್ಲಿ ಹೋಗ್ತದೆ. ಅದರಿಂದನೂ ಕೂಡ ಕಡೂರಿಗೆ ನೀರು ಕೊಡ್ತಕ್ಕಂಥ ಅವಕಾಶ ಇದೆ. ಅದರಲ್ಲಿ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ವಿಷ್ಣು ಸಮುದ್ರ ಕೆರೆಯನ್ನ ತುಂಬಿಸಿದ್ರೆ ನಮ್ಮ ಭಾಗದ ಕಸ್ಬಾ ಹೋಬಳಿ, ಸಿಂಗಿಡ್ಕೆರೆ ಹೋಬಳಿ ಹಾಗೂ ಪಂಚಹಳ್ಳಿ ಹೋಬಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಿಕ್ಕೆ ಸಾಧ್ಯ ಆಗ್ತಿದೆ.
ಮಾನ್ಯ ಮಂತ್ರಿಗಳು.
ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದಯವಿಟ್ಟು ಅವರು ಏನು ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಆಯ್ತು ಆನಂದ್, ಆಯ್ತು, ಈಗ ಪ್ರಶ್ನೆ ಕೇಳಿ.
ಹಾಗಾಗಿ ಆ ಒಂದು ಎತ್ತಿನೊಳೆ ಕಾಮಗಾರಿಯನ್ನು ಕೂಡ ಕೈಗೊತ್ತಿಕೊಳ್ಳೋದ್ರ ಬಗ್ಗೆ ಅವರೊಂದು ಭರವಸೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಓಕೆ,
ಅಧ್ಯಕ್ಷರೇ,
ಮನೆ ಎಲ್ಲಿ ಆ ಕಡೆ ಈ ಕಡೆ?
ಆನಂದ್ ಅವರ ಪ್ರಶ್ನೆ ಬಹುಶಃ ಎಲ್ಲ ದೀರ್ಘವಾಗಿ ಉತ್ತರ ಅವರಿಗೆಲ್ಲ ಕೊಟ್ಟಿದ್ದೀವಿ. ಅವರ ಪ್ರಶ್ನೆಗೆ ಬಹಳ ಈಗಾಗಲೇ 110 ಟ್ಯಾಂಕ್ಗೆ ದೊಡ್ಡ ದೊಡ್ಡ ಟ್ಯಾಂಕ್ಗಳಿಗೆಲ್ಲ ಮಾಡಿದ್ದೀವಿ. ಈ ಸಣ್ಣ ಕೆರೆಗಳು ಕೇಳ್ತಾ ಇದ್ದಾರೆ. ಬಟ್ ಒಂದು ನಾನು ನೇರವಾಗಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಅವ್ರ ಬಗ್ಗೆ ಬಹಳ ಅಭಿಮಾನ ಇದೆ, ಪ್ರೀತಿ ಇದೆ, ಎಲ್ಲ ಇದೆ. ಎತ್ತಿನೊಳೆಯಿಂದ ನಾವು ನೀರು ತುಂಬಿಸ್ಲಿಕ್ಕೆ it is not possible. ಅದು ತಲೆಯಲ್ಲಿ ಬಿಟ್ಬಿಡಿ.
ಓಕೆ,
ಅವರೆಲ್ಲ ಕೇಳ್ತಾ ಇದಾರಲ್ಲ, ಎತ್ತಿನೊಳೆಯಿಂದ ಕೊಡಿ, ಎತ್ತಿನೊಳೆ ಕೊಡಿ, ಎಲ್ಲಿ ಎತ್ತಿನೊಳೆಯಿಂದ ಕೊಡೋದು?
ಆಯ್ತು, ಕೊಡುದಿಲ್ಲ ಇಲ್ಲಿದ್ರೆ ಆಯ್ತಲ್ಲ.
It is not possible. ಅಲ್ಲೇ ಭದ್ರಾಲಿ ಏನ್ ಮಾಡಕ್ ಸಾಧ್ಯ ಇಲ್ಲ.
ಓಕೆ
ಅಪ್ಪರ್ ಭದ್ರಾ ಯೋಜನೆಯಲ್ಲಿ we look at it. ನಾನು ಅವ್ರನ್ನ ಕರೆದು ಕುಂಡ್ರಿಸ್ಕೊಂಡು, ಅವ್ರನ್ನ ಚಿಕ್ಕಮಗಳೂರು MLA ಅವ್ರನ್ನ, ಬೇರೆಯವ್ರನ್ನ ಎಲ್ಲ ಕುಂಡ್ರಿಸ್ಕೊಂಡು ಕೂತ್ಕೊಂಡು ಮಾತಾಡಿ ಅದನ್ನ ಯಾವ ರೀತಿ ಸಾರ್ಟ್ ಔಟ್ ಮಾಡಬೇಕು.
ಓಕೆ
ಇನ್ನ ನಮ್ಮ ಚಿತ್ರದುರ್ಗದವ್ರದ್ದು ಕೆಲವು ಇಶ್ಯೂಸ್ ಇದೆ, ಅದೆಲ್ಲ ಸಾರ್ಟ್ ಔಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಸ್ವಲ್ಪ ಎತ್ತಿನೊಳೆ ಬಗ್ಗೆ ನೀವು ಯೋಚನೆ ಮಾಡಕ್ ಹೋಗಬೇಡಿ.
ಅಲ್ಲ
ಬೇರೆ ಏನು ಸಹಾಯ ಮಾಡಬೇಕೋ ನಾವು ಮಾಡೋಣ.
ಮಾನ್ಯ ಸಚಿವ, ಒಂದು ನಿಮಿಷ ಅಣ್ಣ ಮುಗಿಸ್ಬಿಡುತ್ತೆ
ಮಾನ್ಯ ಸಚಿವರು ಮೊನ್ನೆನೂ ಹೇಳಿದ್ರು, ಇವತ್ತು ಉಲ್ಲೇಖ ಮಾಡ್ತಾ ಇದ್ದಾರೆ. ಎತ್ತಿನಹೊಳೆ ಯೋಜನೆಯಿಂದ ನಿರೀಕ್ಷೆ ಮಾಡಿದಷ್ಟು ನೀರು ಸಿಗ್ತಾ ಇಲ್ಲ ಅನ್ನುವಂತ ಮಾತನ್ನು ಇವತ್ತು ಉಲ್ಲೇಖ ಮಾಡ್ತಾ ಇದ್ದೀರಿ. ಆಕ್ಚುಲಿ ಎತ್ತಿನಹೊಳೆ ಬಗ್ಗೆ ಏನು ಅಂತ ಒಂದ್ಸರಿ ಹೇಳಿ. ಯಾಕೆಂತಂದ್ರೆ ಎತ್ತಿನಹೊಳೆ ಕೆಲಸ ಕಾಮಗಾರಿ ನಡೀತಾ ಇದೆ, ಅಲ್ಲಿ ಎಷ್ಟು ನೀರು ಲಿಫ್ಟ್ ಮಾಡ್ಲಿಕ್ಕೆ ಇವತ್ತಿನ ಫೀಸಿಬಿಲಿಟಿ ಇದೆ, ಆ ಯೋಜನೆ ಏನು ಒಂದ್ಸರಿ ಗೊತ್ತಾಗ್ಬೇಕಲ್ಲ. ಯಾಕೆ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅದ್ರ ಬಗ್ಗೆ.
ಓಕೆ. ಈಗ ಸುನೀಲ್ ಅವರು ಕೇಳಿದ ಪ್ರಶ್ನೆ ಕರೆಕ್ಟ್ ಇದೆ, ಅದು ಇನ್ನೊಂದು ದಿವಸ ಮತ್ತೆ ಉತ್ತರ ಕೊಡಿ.
ಸರ್ ಒಂದು ನಿಮಿಷ.
ಈಗ ಶಿವಲಿಂಗ ಅವರು ಅಲ್ಲ, ಅದು
ಮಾನ್ಯ
ಒಂದ್ ನಿಮಿಷದಲ್ಲಿ ಹೇಳ್ತಾರೆ ಅವ್ರು, ಅವ್ರ ಬಾಯ್ಪಾಠ ಇದೆ ಅದು.
ದೀರ್ಘವಾದ ಉತ್ತರ, ಅದು ಅರ್ಧ ಗಂಟೆ ಆಗ್ತದ ಅಲ್ಲ?
ಏನು ಅಂತ ಹೇಳ್ಬಿಡ್ಲಿ, ನಾನು ಅದ್ರಲ್ಲಿ
ಏನದು ಸರಿಯಾದ ಉತ್ತರ ಕೊಡ್ಬೇಕಲ್ಲ ಇಲ್ಲಿ.
ಸರಿಯಾದ ಉತ್ತರ ಕೊಡ್ತಾರೆ ಸರ್.
ಶಿವಲಿಂಗ ಅವ್ರೆ.
ಅಲ್ಲ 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 ಸರ್, ಒಂದ್ ಕೆಲಸ ಮಾಡ್ಬೋದು.
ಶಿವಕುಮಾರ್ ನೀವು ಗೈಡ್ ಮಾಡೋಷ್ಟೇ ಸರ್.
I request, ಒಂದು ಸ್ಟೇಟಸ್ ಪೇಪರ್ನ ನೀವು ಕೊಟ್ಬಿಟ್ರೆ ಏನ್ ಪರಿಸ್ಥಿತಿ ಹೇಗಿದೆ,
ಸನ್ಮಾನ್ಯ ಅಧ್ಯಕ್ಷರೇ,
ಅದಾಗ್ಬೋದು, ಹಾಗೆ
ಏನ್ ಕತೆ ಅಂತ ನಾವು we can understand.
1889ನೇ
ಮಾಡ್ಬೋದು.
ಒಂದು ಕೊಡಿಸ್ಬಿಡಿ.
ಈಗ
ಪ್ರಶ್ನೆಯನ್ನ
ಮಾನ್ಯ ಸಚಿವರ ಉತ್ತರ ತೃಪ್ತಿದಾಯಕ ಆಗಿದೆ.
ಸ್ಟೇಟ್ಮೆಂಟ್ ಸುರೇಶ್ ಕುಮಾರ್, ನಮ್ದೊಂದು ಪ್ರಶ್ನೆ ಇದೆ, ಕೊಟ್ಟಿದ್ದಾರೆ ಅದನ್ನ ಸ್ಟೇಟ್ಮೆಂಟ್.
ಆನಂದ್ ಅವರೇ, ನಿಮ್ಮನ್ನು ಕರೆದು ಮಾತಾಡ್ದು, ನಿಮ್ಮನ್ನು ತಮ್ಮಯರನ್ನು ಕರೆದು ಮಾತಾಡ್ದು ಅಂತ ಹೇಳಿದ್ದಾರೆ. ಎತ್ತಿನೊಳೆ ಬಿಟ್ಟು ಬೇರೆ ಯಾವ್ದು ಸ್ಕೀಮ್ ಅಲ್ಲಿ ಕೊಡೋದು ವ್ಯವಸ್ಥೆ ಕೂಡ ಮಾಡ್ತಂತ ಕೂಡ ಕ್ಲಿಯರ್ ಕಟ್ ಹೇಳಿದ್ದಾರೆ. ಒಂದು ಸರ್ಕಾರ ಮಾಡ್ತಂತ ಹೇಳಿ ಆಗ
ಆಯ್ತು ಅಧ್ಯಕ್ಷ, ಅದನ್ನ ಸಚಿವರ ಗಮನಕ್ಕೆ ಸಭೆಯಲ್ಲಿ ಮನವರಿಕೆ ಮಾಡ್ತೀನಿ. ಅದನ್ನ ಬಿಟ್ಟೋಕಿ ಅಂತ ಹೇಳೋದ್ ಬೇಡ, ಅದನ್ನ ಅವ್ರು ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ.
ಆಯ್ತು, ಅವರ ಕಚೇರಿಗೆ ಹೋಗಿ ಕೂತ್ಕೊಂಡು 24 ಗಂಟೆ ಮನವರಿಕೆ ಮಾಡಿ. ಶಿವಲಿಂಗ ಅವರು.
ಖಂಡಿತ ಮನವರಿಕೆ.
ಅಧ್ಯಕ್ಷರೇ, ಅಲ್ಲ ಇರ್ಲಿ,
1880.
ಸುನೀಲ್ ಕುಮಾರ್ ಮಾತಾಡಿರೋದ್ರಲ್ಲಿ he has a point. Actually Sadananda ಗೌಡ್ರ ಕಾಲದಲ್ಲಿ ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ, ಕೊನೆಗೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಭೂಮಿ ಪೂಜೆ ಮಾಡಿ ಇಲ್ಲಿವರೆಗೂ ಬಂದಿದೆ. ಮಧ್ಯ ಮಧ್ಯ ಡಿವಿಷನ್ ಆಗ್ಬಿಟ್ಟಿದೆ. ಪ್ಲಾನ್ ಆಗಿದ್ದೆ ಒಂದ್ ಕಡೆ, ಡಿವಿಯೇಷನ್ ಆಗಿದ್ದೆ ಒಂದ್ ಕಡೆ. ಇನ್ನ ಇವರ ಕೊರಟಗೆರೆ ದೊಡ್ಡಬಳ್ಳಾಪುರದಿಂದ ಈಚೆ ಬರಕ್ ಆಗಿಲ್ಲ. ಬೊಮ್ಮಾಯಿಯವ್ರ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೋಲಾರದು ಕೆಲಸ ಆರ್ಡರ್ ಮಾಡ್ಬಿಟ್ಟಿದ್ದಾರೆ. ನಾನು I holded it, ಕೆಲಸ ಮಾಡೋದ್ ಬೇಡ, ಫಸ್ಟ್ ನೀರು ಈಚೆ ತೆಗಿಯೋಣ, ತಂದು ಅಟ್ಲೀಸ್ಟ್ ಈ ತುಮಕೂರ್ವರೆಗೂ ಈಚೆ ಬಿದ್ಮೇಲೆ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ, ಇಲ್ಲ ಅಂತಂದ್ರೆ ಸುಮ್ಮನೆ ಅದನ್ನೆಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೋಲ್ಡ್ ಔಟ್ ಮಾಡಿದೀವಿ. ಆ ಪವರ್ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಮಾಡಿದ್ದೀನಿ. What ever the power. ಆ ಮಧ್ಯದಲ್ಲಿ ಅವ್ನು ಯಾರೋ ಗಲಾಟೆ ಮಾಡ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದ, ಅದನ್ನು ಹೋಗಿ ಡೆಪ್ಟಿ ಕಮಿಷನರ್ಸು ಫಾರೆಸ್ಟ್ ಅವ್ರನ್ನೆಲ್ಲ ಸೇರಿ ಸಾರ್ಟ್ ಔಟ್ ಮಾಡಿದ್ವಿ. ಒಂದಿನ ನಿಮ್ಮ ಜಿಲ್ಲೆ ಶಾಸಕರ ಹತ್ರ ಸಪ್ರೇಟ್ ಆಗಿ ಮಾತಾಡ್ಬೇಕು ನಾನು. ನಿಮ್ಮಲ್ಲಿ ಉಡುಪಿ ಇಬ್ಬರ ಹತ್ರನೂ ಸಪ್ರೇಟ್ ಆಗಿ ಮಾತಾಡ್ಬೇಕು. ಯಾಕೆಂದ್ರೆ ಏನೇ ಸೋರ್ಸ್ ಇದೆ ಅದು ಬರೀ 20 ದಿನ ಒಂದ್ ತಿಂಗಳಿಗೆ ನನ್ನ ಪ್ರಕಾರ ಆಸ್ ಎ ಫಿಸಿಕಲಿ 25 ದಿನಕ್ಕೆ ಸ್ಕೀಮ್ ಕ್ಲೋಸ್ ಆಗ ನೀರು ಕ್ಲೋಸ್ ಆಗೋಗ್ಬೋದು ಅನ್ನೋದು ಒಂದು ಮಾಹಿತಿ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫೀಸರ್ಸ್ ಕೊಡೋದು ಬೇರೆ, ವಾಸ್ತವಾಂಶವಾಗಿ ನನ್ನಂತ ಅನುಭವ ಇದಕ್ಕೆ. ಅದಕ್ಕೆ ನಿನ್ನೆ ಕೂಡ ನಿಮ್ಮ ಕೆಲ ಅನೇಕ ಶಾಸಕರ ಹತ್ರ ಚರ್ಚೆ ಮಾಡಿದೆ. ನಿಮ್ಮ ಶಾಸಕರ ಹತ್ರ ಏನ್ ಮಾಡ್ಬೋದು, ನಿಮ್ಮ ಸಲಹೆಗಳು ಏನು ಅಂತ ಕೆಲವು ಎಲ್ಲ ಚರ್ಚೆ ಮಾಡಿದ್ದೀನಿ. ಒಂದಿನ ನಿಮ್ಮವರು, ನಮ್ಮ ಮಲೆನಾಡವರು, ಕರಾವಳಿ ಪ್ರದೇಶದವರು ಕೂತ್ಕೊಂಡು ಸಪ್ರೇಟ್ ಆಗಿ ಮಾತಾಡೋಣ. I will give, as he said, I will give factual fact report ಕೂಡ ಒಂದು ರೆಡಿ ಮಾಡ್ತೀನಿ. ಈಗ ಮೀಟಿಂಗ್ ಕರೆದಾಗ ತಾವು ಪಾರ್ಟಿಸಿಪೇಟ್ ಮಾಡಿ, ಬಂದು ಡೆಲಿಬರೇಟ್ ಮಾಡಿ. ಇದು ರಾಜ್ಯದ ವಿಚಾರವಾಗಿ ಸಮುದ್ರಕ್ಕೆ ಹೋಗೋ ನೀರನ್ನ ಯಾವ ರೀತಿ ನಿಲ್ಲಿಸ್ಬೋದು, ನಿಮ್ಮ ಮಂಗಳೂರು ಉಡುಪಿಗೆಲ್ಲ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಅದಾದ್ಮೇಲೆ ಎಕ್ಸೆಸ್ ನೀರನ್ನ ಯಾವ ರೀತಿ ತರ್ಬೋದು, ಇದೆಲ್ಲ ಕೂತ್ಕೊಂಡು let us have a deliberation and we will save our state.
ಅಲ್ಲ, ನಾನೇನಕ್ಕೆ ಇದನ್ನ ಇಂಟರ್ವ್ಯೂನ್ ಆದೆ ಅಂತಂದ್ರೆ, ನಾನು ಇದರಲ್ಲಿ ಬೇರೆ ಏನಿಲ್ಲ. ಎತ್ತಿನಹೊಳೆ ಯೋಜನೆಯನ್ನ ಮಾಡಬೇಕಾದ್ರೆ ಬಯಲುಸೀಮೆಗೆ ಕುಡಿಯೋ ನೀರಿನ ಯೋಜನೆ ಅಂತ ಮಾಡಿತ್ತು. ನಮ್ಮ ಜಿಲ್ಲೆಗಳಲ್ಲಿ ಅದಕ್ಕೆ ಬಹಳ ದೊಡ್ಡ ವಿರೋಧ ಮಾಡಿದಾಗ ಇನ್ನೊಂದು ಜಿಲ್ಲೆಗೆ ಕುಡಿಯೋ ನೀರಿಗೆ ಅಡ್ಡಿ ಬರೋದು ಬೇಡ ಅಂತೇಳಿ ನಮ್ಮ ಜಿಲ್ಲೆಯ ಹೋರಾಟಗಳನ್ನ ಅವತ್ತು ಮಾಡಿದ್ರು ಕೂಡ ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿತ್ತು.
ಆ ಕುಡಿಯುವ ನೀರಿನ ಯೋಜನೆಯೇ ನಿಮ್ದು ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ನಮಗೆ ಅದ್ರ ಬದಲಾಗಿ ಪಶ್ಚಿಮ ವಾಹಿನಿ ಮುಖಾಂತರ ನಮಗೆ ಬೇರೆ ಬೇರೆ ವೆಂಟೆಡ್ ಡ್ಯಾಮ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಆ ಕಡೆ ಅದನ್ನೂ ಕೊಡ್ಲಿಲ್ಲ, ಈ ಕಡೆ ಈ ಯೋಜನೆಯೂ ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ಯಾರಿಗೆ ಲಾಭ ಆಯ್ತು ಇದರಿಂದ? ಇದು ಯಾರು ಮಾಡಿರ್ಲಿ ಯೋಜನೆನ, ಹೆಂಗಾಯ್ತು?
ವೆಂಟೆಡ್ ಡ್ಯಾಮ್ ಕೊಟ್ಟಿದ್ದಾರೆ.
ಹಾಗಾದ್ರೆ ಅವತ್ತಿನ ಎಕ್ಸ್ಪರ್ಟ್ಸ್ ಏನಂತ ಕೊಟ್ಟಿದ್ರು?
ಅಧ್ಯಕ್ಷರೇ, ಈ ಅವಧಿಯಲ್ಲಿ ಒಂದೇ ಒಂದು ವೆಂಟೆಡ್ ಡ್ಯಾಮ್ ಬರಲಿಲ್ಲ, ನಿಮಗೆ ಬಂದಿರ್ಬೋದು, ನಮಗೆ ಯಾರು ಬರಲಿಲ್ಲ.
ಎಷ್ಟು TMC ನೀರನ್ನ ಎತ್ತುತ್ತೀವಿ ಅಂತ ಹೇಳಿದ್ರು. ಕೋಲಾರಕ್ಕೆ ಕುಡಿಯೋ ನೀರನ್ನ ಕೊಡಬೇಕು ಅಂತ ಸುಮ್ಮನೆ ಮಾತಾಡ್ಬೇಕಾದ್ರೆ ಸಮುದ್ರ ಪಾಲಾಗತ್ತೆ, ಸಮುದ್ರ ಪಾಲಾಗತ್ತೆ ಅಂತಂದ್ರೆ ಸಮುದ್ರಕ್ಕೆ ಸರಿಯಾಗಿ ನೀರು ಹೋಗ್ಲಿಲ್ಲ ಅಂದ್ರೆ ಮೀನ್ ಸಿಗೋದಿಲ್ಲ ಆಮೇಲೆ. ಈಗ ಸುಮ್ಮನೆ ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅಂತ ಯಾವತ್ತೂ ಭಾವಿಸ್ಬೇಡಿ. ಸಮುದ್ರನೂ ಇದ್ರೆ ಮಾತ್ರ ಮಳೆ ಆಗತ್ತೆ, ಅದಕ್ಕೆ ತಕ್ಕಂತೆ ಹವಾಮಾನ ಇರ್ತದೆ. ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅನ್ನುವಂತ ಭಾವನೆಯನ್ನ ದಯಮಾಡಿ ಯಾರೂ ಕೂಡ ಮಾತಾಡಬೇಡಿ. ಹಾಗಾಗಿ ನಾನು ಕೇಳ್ತಾ ಇರೋದು, ಆ ಕಡೆ ಪಶ್ಚಿಮ ವಾಹಿನಿಯೂ ನಮಗಿಲ್ಲ, ಈ ಕಡೆ ನಿಮಗೆ ಕೋಲಾರ ಕುಡಿಯೋ ನೀರಿನೂ ಯೋಜನೆ ಇಲ್ಲ ಅಂತಂದ್ರೆ ಯಾರ ಕಾಂಟ್ರಾಕ್ಟರ್ ಅನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಇದನ್ನ ಮಾಡಿದ್ರಿ ಅಂತ.
ಓಕೆ.
ಅದಕ್ಕೋಸ್ಕರ ಮೊನ್ನೆ ಯಾರೋ ನಿಮ್ಮ ಮೆಂಬರ್ ಇದಕ್ಕೆ ಪ್ರಸ್ತಾವನೆ ಮಾಡಿದ್ರು, ಒಂದು ಬಿಲ್ ತಂದಿದ್ದೀನಿ, ಇದು ನೀರ್ನ ಹೆಂಗ್ ತಗೊಂಡೋಗ್ಬೇಕು, ಹೆಂಗ್ ಪ್ರೊಟೆಕ್ಟ್ ಮಾಡಬೇಕು, ಯಾವ ರೀತಿ ಮಿಸ್ಯೂಸ್ ಆಗ್ತದೆ ಬೇರೆ ಕಡೆ ಅಂತ ಹೇಳಿ
ಮಂಡನೆ ಮಾಡಿದ್ದೀರಾ? ಇವತ್ತು ಡಿಸ್ಕಷನ್ ಕೊಡಿ ಅಂತ ಕೇಳಿದ್ದೀವಿ ನಾವು ಸ್ಪೀಕರ್ಗೂ, 1 ಅವರ್ ಟೈಮ್ ಕೊಡಿ ಅಂತ ಕೇಳಿದ್ದೇವೆ.
ಅಲ್ಲ, ಅದನ್ನ ಸರ್ ಸರ್
ಮಂಡಿಸಿದೀನಪ್ಪ, will discuss ಮಾಡೋಣ.
sir ಇಲ್ಲ, ಇದನ್ನ ತಗೊಂಡೋಗಿ ಸರ್, ನೀರು ಒಳ್ಳೇದು.
ಸುರೇಶ್ ಗೌಡ ಆತ್ರ ಬಿಡಬೇಡ ನೀನು.
ಡಾಕ್ಟರ್ ಶಿವಲಿಂಗೇಗೌಡರು,
ಅಲ್ಲ ಸರ್, ನೀರ್ ತಗೊಂಡೋಗಿ ಸರ್, ಒಳ್ಳೇದು. ಒಂದು ನಮ್ಮ.
ಅಧ್ಯಕ್ಷ,
ಶಿವಲಿಂಗೇಗೌಡರು.
1889.